ಮಳೆ ಒಂದ್ ಭಾಳ ಆಗೈತಿ. ಏನ್ ಕಸ ಅದು ಭಾಳ ಕೆಟ್ಟ ಕಸಗಡಿಗೆ ಹೊಲ ಅದು ದ್ರಾಕ್ಷಿ ಆಗೋದು ಒಟ್ಟು ಕಸ ಭಾಳ ಐತಿ. ನೋಡ್ಬೇಕು ಇಕ್ಕೋಬೇಕು ಏನ್ ಮಾಡಾಕ್ತಾಳು. ಏ ಆಶಾ,
ಹಾ ರೀ,
ಏನ್ ಮಾಡಾಕತ್ತಿ?
ಬರ್ರಿ ಕುಂತೀನಿ ಬರ್ರಿ.
ಒಂದ್ ಸ್ವಲ್ಪ ನೀರ್ ತೊಂಬ.
ಹಾ ತನ್ರಿ, ತಗೋರಿ.
ರಾತ್ರಿ ಬೆಳಗಾನ ಮಳಿ ಭಾಳ ಆಗೈತಿ.
ಹಾ ರೀ,
ಒಂದ್ ಸ್ವಲ್ಪ ದ್ರಾಕ್ಷಿ ಕಸ ಭಾಳ ಅದೈತಿ. ನಾ ಒಂದಿಟ್ಟು ಕಸ ಕಿತ್ತನು, ನೀನ್ ಬರಾಕ್ ಹೋಗ್ಬೇಡ ಕಡೆ.
ಆತ್ ಹೇಳ್ರಿ.
ನೀ ಯಾವಾಗೂ ಮಾಡಿಲ್ಲ, ನಾ ಹೋಗಿ ಬರ್ತೇನೆ.
ಸ್ವಲ್ಪ ಫೋನ್ ಇಟ್ಟು ಹೋಗ್ರಲ್ಲ, ನಮ್ಮ ಅವ್ವಾರಿಗೆ ಫೋನ್ ಹಸ್.
ಫೋನಾ ತಗೋ, ನಾ ಹೋಗಿ ಬರ್ಲಾ?
ಹ್ಮ್ ಹಾ ಹೋಗ್ಬರ್ರಿ. ಇವ್ರಂತ್ರ ಹೊಲಕ್ ಹೋಗ್ಯಾರ, ಈಗ ಸಿಕ್ಕಿದ ಚಾನ್ಸ್, ಈಗ ಫೋನ್ ಹಚ್ಬೇಕು. ಹಲೋ
ಹಲೋ,
ಹಲೋ, ನಾ ರಾಜ ಆಶಾ ಮಾತಾಡಕತ್ತೀನಿ.
ಯಾವ ವರ್ಷ?
ನಾನು ನಿನ್ ಲವರ್ ಅದಿನೋ, ಮರ್ತ್ ಬಿಟ್ಟಿ ಏನ್ ನನ್ನ?
ಇವಾಗ ನೆನಪಾಯ್ತೆ ನಿಂಗೆ?
ಮರ್ತ್ ಬಿಟ್ಟಿ ಏನ್?
ಇವಾಗ ನೆನಪಾಯ್ತು ನಿನಗ?
ಮರ್ತಿಲ್ಲೋ, ಅದಕ್ಕಲ್ಲ ಫೋನ್ ಮಾಡೀನಿ.
ಅದೇ ಎಷ್ಟು ವರ್ಷ ಬಿಟ್ಟು, ಒಂದ್ ವರ್ಷ ಬಿಟ್ಟು.
ಏನ್ ಮಾಡ್ಲೋ ರಾಜ,
ನನ್ನ ಜೀವನಾನೇ ಅಳಗಲ್ಲ.
ನಂದರ ಏನ್ ಚಂದದಿನೋ, ನಾನು ಇಲ್ಲಿ ಅಳಕತ್ತಿಲ್ಲ.
ಯಾಕೆ, ಏನಾಗಿತ್ತು ಹೆಂಗ?
ಏನ್ ಮಾಡ್ಲೋ, ಖುಷಿ ಅನ್ನೋದೇ ಇಲ್ಲ.
ಅಳ್ತಿ ಯಾಕ?
ಹೆಂಗದಿಯೋ ರಾಜ,
ಅದೇನ್ ಬಿಡು, ಹೆಂಗೋ ಅದೀನಿ. ಹಲೋ.
ಆರಾಮದಿ ಇಲ್ಲ?
ಆರಾಮದೀನಿ. ನೀನು?
ನಾನು ಆರಾಮದೀನಿ.
ಹ್ಮ್ ಆರಾಮದಾರ.
ಮನ್ಯಾಗೆಲ್ಲ ಆರಾಮದಾರ?
ಅಳಬೇಡ ನೀನು ಚಿನ್ನು.
ಏನ್ ಮಾಡ್ಲ, ನಿನ್ ನೆನಪ್ ಬಾಳ ಆಗಾಕತ್ತಿತ್ತು ರಾಜ.
ಏ ಚಿನ್ನಿ. ಹೌದಾ ಚಿನ್ನಿ?
ಎಲ್ಲದಿ ರಾಜ?
ಇಲ್ಲೇ ಊರಲ್ಲಿದ್ದೀನಿ. ನೀನು?
ನಾನು ಇಲ್ಲೇ ಮನ್ಯಾಗ ಅದೀನಿ. ನಮ್ಮ ಯಜಮಾನ್ರು ಹೊಲಕ್ ಹೋಗ್ಯಾರ, ಬರೋದ್ ಬಾಳ ಹೊತ್ತಾಗತ್.
ಏ,
ಫೋನ್ ಇಟ್ಟೋಗಿದ್ರು, ನಿನ್ ನೆನಪ್ ಬಾಳಾಗಿ ಫೋನ್ ಹಚ್ಚಿದ್ ನೋಡು.
ಹ್ಮ್ ಚಿನ್ನಿ, ಅಳಬೇಡ ಲೇ. ಲೇ,
ಹೆಂಗದಿಯೋ ನೀನು
ಚೆನ್ನಾಗಿದ್ದೀನಿ ಬಿಡು. ಲೇ ಕೋತೆ.
ರಾಜ? ನೀನ್ ನೋಡ್ಬೇಕ ಅನ್ಸಕತ್ತಿತ್ತು.
ಹೌದಾ?
ಹ್ಮ್.
ನೀನ್ ಊರಿಗೆ ಬರಲ್ವಾ?
ನಾನ್ ನೋಡ್ಕೊಂಡ್ ಬರ್ತೀನಿ ತಗೋ. ಪ್ಲೀಸ್ ರೀ, ನಂಗ್ ಕೊಡಸ್ರಿ ಒಂದ್ ಬೇಕ್ರಿ ನನಗ.
ನಾ ಹೇಳ್ತೀನಿ ಕೇಳಿ ನಿನಗ, ಅಂಥವೇನ್ರಿ ಕೆಟ್ಟ ಚಟ ಇದ್ದು ಅಂದ್ರ ಸ್ವಲ್ಪ ದೂರ ಇರೋದ್ರದಿಂದ.
ಅದೇನ್ ಇಲ್ರಿ, ಚಟ ಇಲ್ಲ. ಧಾರಾವಾಹಿ ನೋಡ್ತೀನಿ, ನಮ್ಮ ಅವ್ರಿಗೆ ಅಷ್ಟ ಫೋನ್ ಹಚ್ತೀನಿ, ಕೊಡ್ರಿ.
ಇಲ್ಲ, ಅದೆಲ್ಲ ಸರಿ ಇಲ್ಲ. ಮದುವೆ ಆಗೈತಿ, ಎಲ್ಲ ಆಗೈತಿ, ಅಂಥವೇನ್ರಿ ಕೆಟ್ಟ ಚಟ ಇದ್ದು ನಾವು ಸ್ವಲ್ಪ ಬಿಡ.
ಅರ್ಥ ಮಾಡ್ಕೋರಿ, ನನ್ನ ಅರ್ಥ ಮಾಡ್ಕೋರಿ ಪ್ಲೀಸ್ ರೀ. ಹಂಗ್ ಮಾಡ್ಬ್ಯಾಡ್ರಿ ಒಂದ ರೀ. ನೀವು ಹೊಲಕ್ಕದು ಹೋದಂಗ ಒಬ್ಬಾಕಿ ಬ್ಯಾಸ್ರಕತ್, ನನ್ ಮಾತ್ ಕೇಳ್ರಲ್ಲ.
ನಿನಗ ಫೋನ್ ಬೇಕಾ?
ಹ್ಞೂನ್ರಿ.
ನೀ ಕಣ್ಣು ಮುಚ್ಕೊಂಡು ನಿನಗೆ ಫೋನ್ ಕೊಡ್ತೀನಿ ನಾ.
ಹೊಸ ತರ್ತೀರಿಲ್ಲ?
ಹೊಸಾದೈತಿ.
ಹ್ಮ್ ಸರಿ.
ತಗೋ.
ಫೋನ್ ಇದ ನಂಗಿದ್ ಬೇಡ, ನಂಗ್ ಹೊಸ ಫೋನ್ ಬೇಕ್ರಿ, ಅದ್ ಬೇಡ ನಂಗ.
ಹಾ, ಇದ. ನೀ ಇದ್ದ ರೊಕ್ಕ ಕೊಟ್ಟು ತಂದಿದೈತಿ.
ನಂಗ ಅಂತದ್ ಬ್ಯಾಡ್ರಿ, ನಂಗ್ ಸ್ಮಾರ್ಟ್ ಫೋನ್ ಬೇಕು ಹೊಸದ್.
ಹಂಗ ತಂದಿಲ್ಲ, ಹಂಗ ತಂದಿಲ್ಲ, ಅದನ್ನ ರೊಕ್ಕ ಕೊಟ್ಟು ತಂದಿನ.
ನಂಗ ಅದ್ ಬ್ಯಾಡ್ರಿ,
ಏ ನಮ್ಗೆ ಎದಕ್ ಬೇಕಪ್ಪ ಎಲ್ಲಾ ಇಂಥವೆಲ್ಲ ಫೋನ್, ಅವು ಸ್ಕ್ರೀನ್ ಟಚ್ ಅಂತ ಇದನ್ನ ಒಂದ ತಗೋಬೇಕಾದ್ರ ಅದು ದ್ರಾಕ್ಷಿ ಔಷಧ ಸಂಬಂಧ ತಂದಿನ ಇದನ್ನ.
ನಂಗ್ ಹೊಸ ತರಕ್ ಆಗತ್ತಿಲ್ರಿ ನಿಮ್ ಕೈಲೆ. ನಂಗ ಇದ್ ಬ್ಯಾಡ್ರಿ, ನಂಗ್ ಹೊಸ ಫೋನ್ ಬೇಕ್ರಿ. ಅಂತ ಫೋನ್ ಎಲ್ಲಾ ಯೂಸ್ ಮಾಡಂಗಿಲ್ರಿ ನಾ.
ಹೊಸಾದೇನ್ ಬೇಡ, ಇದನ್ನ ಇಟ್ಕೊಂಡ್ ಬಿಡ್ನಿ, ಇದನ್ನ ಇಟ್ಕೋ.
ಇದು ಹಳೇದೈತ್ರಿ.
ಇರ್ಲಿ, ಅದ ಇರ್ಲಿ.
ಫೋನ್ ಅಂತೂ ಸಿಕ್ಕೈತಿ. ನಮ್ಮ ಅವ್ವಾರಿಗೆ ಫೋನ್ ಹಚ್ಚ. ಹಲೋ ಬೇವ, ಆರಾಮದಿ? ಹಾ ಹಾ ಆರಾಮದಿ ನೋಡು. ಹಾ ಈಗ ಹೊಲಕ್ ಹೋಗ್ಯಾರ. ಹಾ ಆತ, ಮತ್ತ ಹಚ್ತೀನಿ ತಗೋ. ನನಗಂತೂ ಇಂಥ ದೊಡ್ಡ ಮನಿ ಕೊಟ್ಟಾರ, ಆಸ್ತಿ ಎಲ್ಲ ರಗಡೈತಿ, ಏನ್ ಮಾಡ್ಲಿ, ಮನ್ಸಿಗೆ ನೆಮ್ಮದಿನೇ ಇಲ್ಲ. ಫೋನ್ ಹಚ್ಲೇನ ಬ್ಯಾಡ, ಯಾರ ಅದಾರ ನೋಡಿ ಬರ್ತೀನಿ ತಡಿ. ಹಚ್ಲೋ ಬೇಡ, ಇವ್ರಂತ್ರು ಫೋನ್ ಅಂತೂ ಸಿಕ್ಕೈತಿ, ಈಗ ಕೊಟ್ಟೋಗ್ಯಾರ. ಹಚ್ಲೇ ಬೇಡ, ಹಚ್ಚಿದ್ರೆ ಏನಾರ ಆಗ್ಬಿಟ್ರ? ಇವಂತ್ರ ಹೋದ. ಈಗ ನನ್ ಲವರಿಗೆ ಫೋನ್ ಹಚ್ತೀನಿ, ಸಾಕಾಗ್ಬಿಟ್ಟತ್ ನನಗೆ. ಇವ್ನ್ ಕಟ್ಕೊಂಡ್ ನಮ್ಮ ಅಪ್ಪ ಯಾಕಾರ ಕೊಟ್ಟಾನ ಇಂಥ ಮನಿಗ್, ನೆಮ್ಮದಿನೇ ಇಲ್ಲ. ನಾನ್ ಅವನ್ ಜೋಡಿನೇ ಇದ್ದಾಗ ಎಷ್ಟ್ ಚಂದ ಇದ್ದೆ, ಅವಂಗ ಹಚ್ತೀನಿ ತಡಿ, ಅವನ್ ಜೋಡಿನೇ ಇರ್ತೀನಿ. ಹಲೋ ರಾಜಾ, ಎಲ್ಲದಿಯೋ? ನಾನ್ ನಿನ್ ನೋಡ್ಬೇಕು, ಬಾ ನೀನ್ ಈಗ ಬಾ. ಅವ್ರ ಹೊಲಕ್ ಹೋಗ್ಯಾರ, ಬಾ ಬಾ, ನಂಗ್ ಬರ್ಬೇಕ್ ನೀ, ನನ್ ನೋಡ್ಬೇಕ್ ರಾಜ. ನನ್ ನೆಮ್ಮದಿ ಇಲ್ದಂಗ ಆಗೈತು, ಇಂಥ ಮನಿ ಕೊಟ್ಟ ನೋಡ್ ನಮ್ಮಪ್ಪ, ದಿನ ಅಳುದಾಗೈತಿ. ಬಾರೋ ರಾಜ. ಸರಿ ಬರ್ತೀಯಲ್ಲ? ಸರಿ ನಾನು ಬರ್ತೀನಿ. ಹಾ ಬರ್ತೀನಿ ನೋಡಿ ಈಗ. ಬಾ ನೀ ಲಘು ಬಾ. ಬರ್ತೀನಿ, ನಾನು ಬರ್ತೀನಿ.
ಬಂದನ ಇಲ್ಲಿ, ನೀ ಹೇಳಿದ ಪ್ಲೇಸಿಗೆ ಬಂದಿನಿ. ಬಾ ಅಂತ, ಜಲ್ದಿ ಬಾ ಮತ್.
ವಾಹ್, ಎಲ್ಲ ಬಾಂಡೆ ಗಿಂಡೆ ಎಲ್ಲ ಕೆಲ್ಸ ಅಂತ ಮುಗ್ಸಿನಿ, ನನ್ ಲವರ್ ಮೀಟ್ ಮಾಡ್ಕೊಂಡ್ ಬರ್ತೀನಿ ಈಗ. ಅಯ್ಯೋ, ನಾನ್ ಆ ವಡ್ಡಿಗೆ ಹೋಗಿದ್ದೀನಿ, ಈ ವಡ್ನ್ಯಾಗ ಅದೇನ? ಏನೋ ಮರ, ಹೇಳಿದ ಜಾಗಕ್ಕ ಬರಂಗಿಲ್ಲ, ಬ್ಯಾರೆ ಕಡೆ ಬಂದ್ ಕುಂತಾನ. ತಡಿ ಬನ್ನಿ.
ಆಶಾ.
ರಾಜು ಆರಾಮ್, ನೀನ್?
ಆರಾಮ? ನಾನು ಆರಾಮ. ಮತ್ತೆ ಹೆಂಗಿದಿ?
ನಾ ಚಂದದೀನಿ, ನೀನ್?
ನಾನು ಚಂದ ಅದೀನಿ. ಇನ್ನ ಏನ್ ಅದೇ ಗೊತ್ತೈತಲ್ಲ, ಡ್ರೈವಿಂಗ್.
ಏನ್ ಮಾಡತ್ತಿ ಇವಾಗ?
ಮತ್ತೆ ನೀ ಏನ್ ಮಾಡ್ತೀಯ?
ನಾನು ಏನಿಲ್ಲ, ಮನ್ಯಾಗ ನೋಡ್, ಅಂತ ಮನಿ ಕೊಟ್ಬಿಟ್ಟಾರ, ನೆಮ್ಮದಿ ಅನ್ನೋದ ಇಲ್ದಂಗ ಆಗ್ಬಿಟ್ಟೈತಿ.
ಇಲ್ಲ, ಹೆಂಗಿದ್ರು ಅದನ್ನೇ ಮಾಡ್ಕೊಂಡು ಹೋಗುದು. ಯಾಕಂದ್ರೆ ಕೊಟ್ ಅಂದ್ರೆ ಹಿರಿಯರ್ ನಿನ್ ಮ್ಯಾಗ ನಂಬಿಕೆ ಇಟ್ಟು ಕೊಟ್ಟಾರಂದ್ರ ಅವ್ರ ನಂಬಿಕೆ ಉಳ್ಸ್ಕೋಬೇಕು ನೀನು.
ಏನ್ ನಂಬಿಕೆನೋ ಗೊತ್ತಿಲ್ಲ ರಾಜ, ನನ್ಗಂತೂ ಸಂಕಟ ಆಗಾಕತೈತಿ, ಅಲ್ಲಿ ಬದುಕಕ್ಕಾಗವಲ್ದಂಗ ಆಗ್ಬಿಟ್ಟೈತಿ.
ಏನಾಗಲ್ಲ, ನನಗೂ ಹಂಗೆ ಅನ್ಸುತ್ತೆ. ನಾವು ಬಿಟ್ಟು ಈಗ ನನ್ನ ಸಂಸಾರಕ್ಕೆ ನಾ ಹತ್ತೀನಿ, ನಿನ್ ಸಂಸಾರಕ್ಕೆ ನೀ ಹತ್ತ. ಯಾಕಂದ್ರೆ ಈಗೆಲ್ಲ ಅಳಗಾಲ ಹೋತಾವ.
ಹಂಗಾರ ನನ್ ಮ್ಯಾಲ್ ಪ್ರೀತಿ ಇಲ್ಲ ನಿಂಗ?
ಐತಿ ಪ್ರೀತಿ ಐತಿ ಅಂತೇಳಿ ಇಲ್ಲಿ ತನ ಬಂದಿರ್ಬೇಕಲ್ಲ. ಯಾಕಂದ್ರೆ ಈಗ ಯಾವ್ದು ನಾನು ನನ್ನಷ್ಟು ನಾ ಚಂದ ಅದೀನಿ, ನಿನ್ನಷ್ಟು ನೀ ಚಂದಿರು.
ಹಿಂಗಂದ್ರ ಹೆಂಗೋ ರಾಜ,
ಇಲ್ಲ, ಹಂಗೇನಾಗಲ್ಲ, ನಿನ್ನಷ್ಟು ನೀನೇ ಈಗ. ಯಾಕಂದ್ರ
ನಾ ನಿನ್ ಬಾಳ್ ಪ್ರೀತಿ ಮಾಡ್ತೀನೋ.
ಗೊತ್ತೈತಿ ನನಗ, ನೀ ಪ್ರೀತಿ ಮಾಡ್ತೇನೆ ಅನ್ನೋದು ಗೊತ್ತೈತಿ ನನಗ. ಏನಾಗಂಗಿಲ್ಲ.
ಹಂಗಂದ್ರ ನನ್ ಮ್ಯಾಲ್ ಪ್ರೀತಿ ಇಲ್ಲ ನಿನಗ್, ಕಡಿಮೆ ಆಗೈತಿ.
ಐತಂತೇಳಿ ಇಲ್ಲ ಐತಿ, ಅದ್ರ ಸಂಬಂಧ ಬಂದಿನ ಇಲ್ಲಿ ನಾನು.
ಇಲ್ಲ ನಂಗ್ ಗೊತ್ತಾತು ನಿನ್ಗ್ ನನ್ ಮ್ಯಾಲ್ ಪ್ರೀತಿ ಇಲ್ಲ ಬಿಡು ಹೋಗು.
ಇಲ್ಲ ಇಲ್ಲ, ನಿಜವಾಗ್ಲೂ ಹೇಳ್ತೀನಿ, ಪ್ರೀತಿ ಅಂತೇಳಿ ಬಂದೀನಿ. ನಿಜವಾಗ್ಲೂ ಹೇಳ್ತೀನಿ, ಆ ರೀತಿ ಪ್ರೀತಿ ಅಲ್ಲಿಂದ ಬಂದಿನ ಇಲ್ಲಿ.
ಇಲ್ಲ ನಂಗ್ ಗೊತ್ತಾಯ್ತು ನಿಂಗ್ ಪ್ರೀತಿ ಕಡಿಮೆ ಆಗೈತಿ, ಮದ್ವೆ ಆಗೈತಲ್ಲ ಅದಕ್ಕ ಹಿಂಗ್ ಮಾಡಾತೀನಿ.
ಪ್ರೀತಿ ಇಲ್ಲ, ಆ ಪ್ರೀತಿ ಇರ್ಲಿಕ್ಕಂದ್ರ ಬರ್ತಿದ್ನ ನಾನು.
ಇಲ್ಲ ನಂಗ್ ಗೊತ್ತಾಗೈತಿ ನಿನ್ ಕಡಿಮೆ ಆಗೈತಿ ಬಿಡು ಹೋಗ್.
ನಿಜವಾಗ್ಲು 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 ಹೇಳ್ತೀನಿ, ಪ್ರೀತಿ ಐತಿ ಅಂತೇಳಿ ಬಂದೀನಿ. ನಿನ್ನಷ್ಟು ನೀ ಚಂದಿರು, ಆರಾಮಾಗಿರು. ನನಗೆ ಫೋನ್ ಹಚ್ಚಿ ನಿನ್ನ ಬಾಳೆ ನೀ ಅಳಗಾಲ ಮಾಡ್ಕೊಳಕ್ ಹೋಗ್ಬೇಡ.
ನನ್ ಬಿಟ್ ನೀ ಚಂದ ಇರ್ತಿ?
ಇರ್ತೀನಿ, ನೀನು ಚಂದಾಗಿರು, ನೀ ಚಂದಾಗಿರ್ತ ನಾನು ಚಂದಾಗಿರ್ತೀನಿ, ಆಯ್ತಾ?
ಆಯ್ತ್ ತಗೋ, ನೀ ಚಂದ ಇರು.
ಫೀಲ್ ಮಾಡ್ಕೊಳಕ್ ಹೋಗ್ಬೇಡ.
ಇಲ್ಲ ಬಿಡು, ನಾ ಆರಾಮ.
ರಿಯಲ್ ಹೇಳ್ತೀನಿ, ಫೀಲ್ ಆಗಿ ಹೋಗ್ಬೇಡ. ನಿನ್ ಮ್ಯಾಗ ನನ್ಗೆ ಲವ್ ಐತಿ ಇಲ್ಲ ನಲ್ಲ, ಬಟ್ ನಿನಗೆ ಪ್ರಾಬ್ಲಮ್ ಆಗ ನನಗೂ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಹೇಳಕತ್ತೀನಿ, ಪ್ಲೀಸ್ ಫೀಲಿಂಗ್ ಪೇಸ್ ಬಿಡೋದನ.
ಆಯ್ತು
ಸ್ಮೈಲ್ ಸ್ಮೈಲ್ ಹೋಲಾನ?
ಓಕೆ. ಇನ್ನೊಂದ್ ಸ್ವಲ್ಪ ನಿಂದ್ರಲ್ಲ.
ಹೋಗ್ತೀನಿ, ಪ್ಲೀಸ್ ಕಣೆ, ಬೇಡ, ಕೆಲಸ ಇದೆ ಮನೇಲಿ, ಅದಕ್ಕೆ.
ನಿಂದ್ರೋ? ಇರ್ಲಿ ನಿಂದ್ರ, ಇನ್ನೊಂದ್ 5 ನಿಮಿಷ ನಿಂದ್ರ.
ಇಲ್ಲ, ಅಲ್ಲಿ ಗಾಡಿ ಹಚ್ಚಿ ಬಂದೀನಿ ನಾನು, ಹೋಲೇಬೇಕು.
ಓಕೆ.
ಹೋಗ್ತೀನಿ, ಪ್ಲೀಸ್.
ಸರಿ, ಹುಷಾರ್.
ಹುಷಾರಿಂದ ಕಾಲ್ ಮಾಡಿ, ಯಾವಾಗ ಮಾಡ್ತೀವಿ ಅವಾಗ ಕಾಲ್ ಮಾಡಿ.
ಸರಿ ಆಯ್ತು.
ಹೋಲಾ, ಬಾಯ್.
ನಾನಂತ್ರು ಇವನ್ನ ನಂಬ್ಕೊಂಡಿದ್ದೆ, ಇವಂತ್ರು ಕೈ ಕೊಟ್ಟ, ನಡು ನೀರ ಕೈ ಬಿಟ್ಟೋದ. ಕೊಟ್ಟೊಂದ್ ಜೋಡಿಯಾರ ಚಂದಂಗ್ ಬಾಳೆ ಮಾಡ್ಕೊಂಡ್ ತಿಂದ್ರ ಆತು.
ಮನ್ಯಾಗಿಂದ ಎಲ್ಲ ಕೆಲಸ ರೀ ಮಾಡ್ಯಾಳ, ಎಲ್ಲ ಅರಿಬಿ ಅದು ಎಲ್ಲ ರೆಡಿ ಮಾಡಿ ಹಿಂಗ್ ಗೂಟಕ್ಕೆ ಸಿಗಿಸ್ ಕಿಸಿಂದ ಎಲ್ಲಿ ಹೋಗ್ಯಾಳ ಈಕಿ? ಮನಿಯೆಲ್ಲ ಕಸ ಹೊಡ್ಗ್ಯಾಳ, ಹಸನ್ ಮಾಡ್ಯಾಳ, ಎಲ್ಲಾರು ಹೋಗಿರ್ಬೇಕಿಕ್ಕಿ. ಕ್ಯಾಟ್ ಕಸ ಕಿತ್ ಕಿತ್ ಕ್ಯಾಟ್ ಮಳೆಯಾಗಿ ನಮ್ಗ ರಾಮಾಯಣ ಹಿಡತಿ ಉತ್ತರದೊಂದ್ ಎಲ್ಲಿ ಹೋಕಾವೇನು, ಯಾವ ಬರ್ತಾಳ ಏನೋ ಸುದ್ದಿ. ಎಲ್ಲಿಗಿದೆ?
ಇಲ್ಲೇ ಸಂಡಾಸ್ಕ್ ಹೋಗಿದ್ದೀನ್ರಿ.
ಎಷ್ಟೊತ್ತದ ಹೋಗುದ?
ಯಾಕ್ರಿ ಸಂಡಾಸ್ಕ್ ಹೋಗ್ಬಾರ್ದೇನ್ರಿ ನಾ?
ಏನ್ ಟೈಮ್ ಟೇಬಲ್ ಐತಿಲ್ಲ ಅದಕ್ಕ?
ಈಗ ಹೋಗಿನ್ರಿ. ಯಾಕ ನಮ್ ಗೆಳತಿಯರ್ ಜೋಡಿ ಸಂಡಾಸ್ಕ್ ಹೋಗ್ಬಾರ್ದೇನ್? ಅಷ್ಟ ಅನುಮಾನ ಐತೇನ್ರಿ ನಿಮ್ಗ ನನ್ ಮ್ಯಾಲ್ರಿ?
ಸಂಡಾಸ್ ಹೋದಾಗ ಗೆಳತ್ಯಾರ ಕೂಡ ಮಾತ ನಿಮ್ಮ
ಮತ್ ಏನ್ ಮಾಡುದು, ಗೆಳತಿಯರ್ ಸಿಕ್ಕಿರ್ತಾರ.
ಅಲ್ಲಿ
ಏನ್ ಅಲ್ಲಿ ಅಂದ್ರ ಅಷ್ಟ ಅನುಮಾನ ಐತೇನ್ರಿ ನನ್ ಮ್ಯಾಲೆ? ಸಂಡಾಸ್ಕ ಹೋಗ್ಲಿ ಬೇಡ ಅಂತೀರಿ.
ಹೆಂಗದು ಹೋಗು ಟೈಮ್ ಟೇಬಲ್ ಐತಿ ಒಂದ್ ಸ್ವಲ್ಪ ರೀ. ಹೋದ್ರ ಒಂದ್ ತಾಸ ಆ ಕಡೆ ಹೋಗ್ತಿ, ಬಂದ್ ಕೂತ್ ಎಷ್ಟೊತ್ತಾದ್ನ
ಈಗ ಹೋಗಿನ್ರಿ ನಾ. ಆತ್ ಬಿಡ್ರಿ, ನನ್ ಮ್ಯಾಲ್ ಬಾಳ್ ಡೌಟ್ ಐತಿ ನಿಮಗ್.
ಈಗ. ಏ ಬಾಯ್ಲಿ, ಹಂಗ್ಯಾಕ್ ಹೋಗ್ತಿ?
ಏನಿಲ್ಲ ಹೇಳ್ರಿ.
ಕುಂಡ್ರಿ ಇಲ್ಲಿ.
ಎಲ್ಲಿ ಎದಕ್ ಹೋಗಿದ್ದಿ, ಏನ್ ಮಾತಾಡಿದಿ?
ಏನಿಲ್ರಿ, ನಮ್ ಗೆಳತಿಯರ್ ಸಿಕ್ಕಿದ್ರೆ ಸಂಡಾಸ್ಕ್ ಹೋಗಿದ್ದೀನ್ರಿ.
ಸಂಡಾಸ್ ಹೋದಾಗು ಮೊಬೈಲ್ ಒಯ್ದ, ಅಲ್ಲಿ ಮೊಬೈಲ್ದಾಗ ಗೆಳತ್ಯಾರನ್ನ ಕರೆಸಿ ಅಲ್ಲಿ ಮಾತಾಡ್ದ.
ಹಂಗೇನಿಲ್ರಿ, ನಮ್ ಗೆಳತಿ ವಿಡಿಯೋ ತೋರ್ಸಕ್ ಹೋಗಿದ್ದೀನ್ರಿ. ಮೊನ್ನೆ ತಕ್ಕೊಂಡಿದ್ದು ವಿಡಿಯೋ ಮಾಡಿದ್ನಲ್ರಿ, ಅವ್ನ್ ತೋರ್ಸಕ್ ಹೋಗಿದ್ದೀನ್ರಿ.
ಸಂಡಾಸ್ ಕೂತಲ್ಲಿ ವಿಡಿಯೋ ನೋಡ್ತೀರಿ ನಂಗಾತ್ ನೀವು. ಮಳಿ ಒಂದು ಭಾಳ ಆಗೈತಿ, ಹೊಲ್ದಾಗ ಹೋಗ್ಬೇಕಂದ್ರ ನಾವು ಹಡ್ಡಿ ಪಕ್ಕ ರಾಡಿನ ಐತಿ. ಏನ್ ಮಾಡ್ತೈತೋ, ಕಡ್ಡಿ ಅಂತೂ ಚಲೋ ಐತಿ. ನಾವು ಯಾವ್ದಾರ ರೋಗ ಬಿತ್ತಂದ್ರ ದೊಡ್ಡ ಮುಷ್ಕಿಲ್ ಐತಿ ರೈತನ ಬಾಳೆ. ತಿರಿನ ಸುದ್ದಿಲ್ಲ ನಂದು. ಪಕ್ಕಾ ದ್ರಾಕ್ಷಿ ಪಡ್ದಾಗೂ ಬಂದ್ ನೋಡಿ ಇದ್ರ ವ್ಯವಸ್ಥೆ ಮಾಡ್ದಾಗಲ್ತು, ಬೆಳಿದ ವ್ಯವಸ್ಥೆ ಮಾಡ್ದಾಗಲ್ತು. ಈ ಕೆರೆ ಮನ್ಯಾಗ ಅವ್ರ ಅಪ್ಪಾಗ ಫೋನ್ ಹಚ್ತಾನ ಅನ್ನೋದು, ಮೊಬೈಲ್ ಇಟ್ಕೊಳ್ಳೋದು, ನಾ ಕೂತಾಗ ಫೋನ್ ಬರೋಣ ಒಮ್ಮೆ ಸಂಶಯ ಪಟ್ಟಾರ್ಗತಿ ಮಾಡೋದು, ಕೈ ಕಾಲು ತರ ತರ ನಡುಗೋದು, ಹಿಂಗೆಲ್ಲ ಒಂದ್ ನಮನಿನ ಮಾಡ್ಲಾಕತ್ತಾಳ. ಏನ್ ಇರ್ಬೇಕಿಕ್ಕಿದ ನನಗೂ ತಿಳಿಯವಲ್ತು. ಏನೈತೆ ಅನ್ನೋದು ತಿಳಿತೈತಿ. ಒಂದು ಗುಲಾಬಿ ಹೂ ಹರ್ಕೊಂಡ್ ಹೋಗಿ ಕೊಡೋದು, ಒಂದು ಗುಲಾಬಿ ಹೂವು ಹರ್ಕೊಂಡು ಹೋಗಿ ಕೊಟ್ಟ ಮೊಬೈಲ ಪೂರಾ ರೆಕಾರ್ಡಿಂಗ್ ಎಲ್ಲ ವಾಟ್ಸಪ್ ಎಲ್ಲ ಹ್ಯಾಕ್ ಮಾಡ್ಕೊಂಡ ಇಟ್ಕೊಂಡೆ ಅಂದ್ರ ಬರೋಬ್ಬರಿ ಆಕತಿ. ಆಕಿ ಏನ್ ಮಾಡಿದ್ರು ಪೂರಾ ಡೀಟೇಲ್ಸ್ ತಿಳಿತೈತಿ ನನಗೆ. ಇನ್ನು ಅಷ್ಟ ಮಾಡೋದು ಪಾಡ್ತೀನಿ ತಪ್ಪ ಹೊಕ್ಕನ ಆಪ್ಷನ್ಸ್ ಇಟ್ಟ ಸುದ್ದಿ ಮಾಡಿ ಇಡುದು. ಆಕಿಗೆ ಹೋಗಿ ರಂಬಿಸಿ ಹೇಳುದು, ನಾ ಏನು ಮೊಬೈಲ್ದಾಗ ಅಟ್ ಶಾಣೆ ಅಲ್ಲ, ತಲೆ ಕೆಡ್ಸ್ಕೋಬೇಡ, ಮತ್ತೊಬ್ರಿಗೆ ಯಾರಿಗೆ ಹಚ್ಚಬೇಡ, ನಿಮ್ಮ ಅವ್ವಾಗ ನಿಮ್ಮ ಅಪ್ಪಾಗ ಅಟ್ಟ ಹಚ್ಚಿ ಮಾತಾಡೋದು ಬಾ ಅಂತ ಹೇಳಿ ಕಿಶಿಂದ ನಿಮ್ ಗುಲಾಬಿ ಹೂ ಕೊಟ್ಟ ರಂಬಿಸಿ ನಾರೇ ಆಕಿ ಕೂಡ ನಕ್ಕೋತ್ ಮಾತಾಡಿ ಬಂದ್ರ ಆತ್ಲ ನೋಡೋನು. ಆದ್ರ ಆತೀನಿ ಇವನ ಕಿಶೆದಾಗ ಹಾಕೊಂಡು ಹೋಗುನು. ಕಡಿಕೆ ಗುಲಾಬಿ ಹೂವಿನ ನನ್ನ ಜೀವನ ಗುಲಾಬಿ ಗತ್ಲೆ ಆಗ್ಲ್ಯಾ ಹೋಗುನು. ನಿಮಗೆ ನೋವು ಒಂದಿಲ್ಲ, ಕಡದ್ರೆ ಹಾಕ್ಬೇಕು ನೀವು. ಇದೇ ಐತಿ ಗಪ್ ಸನ್ನಿದಾಗ ಮಳಿ ಒಂದ್ ಆಗೈತಿ, ಆ ಕಾಡಿ ಕಾಡಿ ಹೊದಲಾಗ ಹೋಗುದಾಗಲ್ತು. ಸುಮ್ ಒಂದ್ ಇಡೀ ಕಡದ್ ಹಾಕಿರ ಕುಡ್ಗಲು ಬಾಳ ಹರ್ತೈತಿ ಆಯ್ತು. ಬಾಯಿರೆ ಸಾಣಿ ಹಿಡ್ಕೊಂಡ್ ಬರ್ಬೇಕೇನು ಊರಾಗ ಹೋಗಿ ಏನ್ ಹಿಡ್ಕೊಂಡ್ ಬರ್ಬೇಕತಿ ಮಾಡಿ. ಎಮ್ಗಳು ಕಟ್ಟಿದ್ರ ಹಿಂಗ ನೋಡಪ್ಪ ತೋಟಪಟ್ಯಾರ ಪರಿಸ್ಥಿತಿ. ಒಂದ್ ಏನ್ ಮಾಡಾತ್ತಾಳೋ ಏನಿಲ್ಲೋ, ಎಮ್ಮಿಗೆ ಮೇವು ಸಕ ಹೋಗ್ಯಾಂಗಿಲ್ಲ ಏನಿಲ್ಲ. ನಾನು ಹೊಲಕ್ ಬರ್ತೇನ್ರಿ, ಹೊಲಕ್ ಬರ್ತೇನ್ರಿ ಮಾಮಾರ ಆತಾಳು ಬಗಿನ ಹಿಡ್ತು. ಹೊಲಕ್ ಬರ್ತೇನ್ರಿ ಅನ್ನೋದು ಅಲ್ಲೇ ಕುಂಡ್ರದು ಗೊಳವನ್ಗತ್ಲೆ. ಮೊಬೈಲ್ ಎಲ್ಲಿ ಇಟ್ಟಿ?
ಅಲ್ಲಿ ಇಟ್ಟಿನ್ರಿ, ಐತ್ ನೋಡ್ರಿ ಟೇಬಲ್ ಮೇಲೆ.
ಎಲ್ಲಿ? ಇದು ಯಾವ್ದು ವಾಟ್ಸಾಪ್ನಾಗ ಹಿಂಗ್ ದಿಲ್ಲ ಕಿಸ್ ಸಿಂಬಾಲ ಹಿಂಗ್ ಮೆಸೇಜ್ ಕಳ್ಸಿಲ್ಲ?
ನಮ್ ಗೆಳತ್ರಿ ಈಕಿ,
ಗೆಳತೇನ ಹೆಂಗ್ ಗೆಳತಿಗೆ ಹೆಂಗ್ ಕಳಿಸ್ತಾರ? ಕಿಸ್ ಸಿಂಬಲ್ ಕಳಿಸ್ತಾರ?
ನಮ್ ಗೆಳತ್ರಿ ಈಕಿ.
ಏನ್ ಗೆಳತ್ರಿ?
ನೋಡು, ನಾ ಸರಳ ಹೇಳ್ತೇನೆ, ನನ್ ಕೂಡ ನಿಂದ ಒಟ್ಟ ಸಂಸಾರ ಆಗುದಿಲ್ಲ, ನನಗೂ ನಿನ್ ಕೂಡ ನಿಗುದಿಲ್ಲ, ಒಟ್ಟ ನಿಗುದಿಲ್ಲ ನನಗ.
ಹಂಗ ಅನ್ಬ್ಯಾಡ್ರಿ.
ನಿಂದ ನೀ ಹೋಗ್ಬಿಡ, ನಿನ್ ಚಟಾನಿ ಬಿಡಂಗ್ ಕಾಣಂಗಿಲ್ಲ.
ಇಲ್ರಿ, ಹಂಗ ಅನ್ಬ್ಯಾಡ್ರಿ,
ಇಲ್ಲ, ನಾ ಪೂರಾ ನಿನ್ ಮನಸ್ಸು ನೋಡ್ಬೇಕಂತೇಳಿ ಮೊಬೈಲ್ ಪೂರಾ ರೆಕಾರ್ಡ್ ಮಾಡಿ ಇಟ್ಟು ಹೋಗಿನ್ಯಾ.
ಹಂಗ ಅನ್ಬ್ಯಾಡ್ರಿ. ನನ್ ತಪ್ಪಾಗೈತ್ರಿ, ನಾನ್ ಕಾಲ್ ಮುಗಿತೀನ್ರಿ.
ತಪ್ಪ ಒಟ್ಟ ಬ್ಯಾಡ, ನೀನ್ ತಪ್ಪಾಗೈತಿ ಬೇಡ, ಏನು ಬೇಡ, ಸರಳ ಹೋಗಿಬಿಡ್ನಿ.
ತಪ್ಪಾಗೈತ್ರಿ ನನ್, ಪ್ಲೀಸ್ ರೀ, ನನ್ ತಪ್ಪಾಗೈತ್ರಿ.
ಇಲ್ಲ ಇಲ್ಲ, ಸರಳ ಹೋಗ್ನಿ.
ಇನ್ನೊಂದ್ಸರಿ ಹಂಗ ಮಾಡಂಗಿಲ್ರಿ.
ನನ್ನ ಮನ್ಯಾಗ ಬ್ಯಾಡೋಪ್ಪ, ನೀ ಒಟ್ಟ ಕಾಲ್ ಬೀಳ್ಬೇಕಾಗಿಲ್ಲ ನನಗ್.
ಬ್ಯಾಡ್ ಅನ್ಬ್ಯಾಡ್ರಿ ಪ್ಲೀಸ್ ರೀ. ತಪ್ಪಾಗೈತ್ರಿ, ಇನ್ನೊಂದ್ಸರಿ ಮಾಡಂಗಿಲ್ರಿ.
ಒಟ್ಟ ಬ್ಯಾಡ ಅಂದ್ರ ಬ್ಯಾಡ, ನೀ ಹೋಗಿಬಿಡ.
ಏನೋ ನಾನ್
ನೋಡ್ರಿ, ನಾ ಒಬ್ಬಂಟಿನ ಇರ್ತೇನೆ ಖರೆ, ನನಗ್ ಇಂಥ ಚಟದವ್ರ ಬ್ಯಾಡ, ಹೋಗ್ಬಿಡ್ನಿ. ಬಾಳ ವಿಶ್ವಾಸ ಇಟ್ಟಿನ್ಯಾ ನಿನ್ ಮ್ಯಾಲ.
ಏನೋ ತಿಳಿದ್ ಬುದ್ಧಿ ತಪ್ಪ ಮಾಡೀನ್ರಿ, ಇನ್ನೊಂದ್ಸರಿ ಹಂಗ್ ಮಾಡಂಗಿಲ್ರಿ ರೀ, ಪ್ಲೀಸ್ ರೀ, ಅರ್ಥ ಮಾಡ್ಕೋರಿ, ಅರ್ಥ ಮಾಡ್ಕೋರಿ.
ಇಲ್ಲ ಇಲ್ಲ, ಒಟ್ಟ ಬ್ಯಾಡ ಹೇಳಿ, ನನ್ನ ಒಟ್ಟ ಮುಟ್ಬೇಡ, ನಡಿ, ಹೋಗ್ಬಿಡ್ನಿ. ಬ್ಯಾಡ್ರಿ, ಬ್ಯಾಡ ಬ್ಯಾಡ.
ಇಲ್ರಿ, ನಂಗ್ ನೀವ್ ಬೇಕ್ರಿ, ಅರ್ಥ ಮಾಡ್ಕೋರಿ.
ಎಷ್ಟು ದಿನ ಹೆಣ್ತಿ ಅಂದಿನ್ಯಾ, ಈಗ ರೀ ಯಾಕೆ ಮಾತಾಡಕತ್ತಂದ್ರ ಕಿಮ್ಮತ್ ಕೊಡು, ಸರಳ ಹೋಗ್ಬಿಡ.
ಅಯ್ಯೋ, ಇವ್ರೊಂದ್ ಹೊಲಕ್ ಹೋದ್ರ ಅವ ಫೋನ್ ಹಚ್ಚಿ ಸಿಕ್ಕಾಕೋತೀನಿ. ನನಗ್ ಯಾಕೆ ಈ ತರ ಬುದ್ಧಿ ಬಂತು? ಚಂದನ್ ಮನಿ ಕೊಟ್ಟಿದ್ರು ಮಾಡ್ಕೊಂಡ್ ತಿನ್ನೋದ್ ಬಿಟ್ಟು ನಾ ಯಾಕೆ ಹಿಂಗ್ ಮಾಡಿದ್ನಿ? ಅಯ್ಯೋ, ನಾ ದೊಡ್ಡ ತಪ್ಪು ಮಾಡಿಬಿಟ್ನ ಅನ್ಸಕತ್ತೈತ್ ನನ್. ಏನ್ ಮಾಡ್ಲೋ ದೇವ್ರ? ಅಯ್ಯೋ, ಏನ್ ಮಾಡ್ಲಿ ನಾ ಇನ್ನು? ಅಯ್ಯೋ, ನಾ ಎಂತ ದೊಡ್ಡ ಕೆಲ್ಸ ಮಾಡ್ದೆ. ಚಲೋ ಗಂಡು ಕೊಟ್ಟಿದ್ರು, ಅವ್ರ ನಂಬಿಕೆನೂ ಉಳಿಸ್ಕೊಲಿಲ್ಲಲ್ಲ ನಾನು. ಇನ್ ಮುಂದರ ಹಂಗ್ ಮಾಡ್ಬಾರ್ದು, ಅವ್ರ ನಂಬಿಕೆ ಗಳಿಸ್ಕೋಬೇಕ್, ಚಂದಂಗ್ ಬಾಳೆ ಮಾಡ್ಕೋಬೇಕ್. ನಾನ್ ಎಂತ ದೊಡ್ಡ ತಪ್ಪ ಮಾಡ್ಬಿಟ್ಟಿನಿ, ತಪ್ಪ ಮಾಡಿ ನಾನು. ಅಯ್ಯೋ, ಇಂಥ ಬಂಗಾರಂತ ಗಂಡನ್ ಕಳ್ಕೊತಿದ್ ನಾನು. ಇನ್ ಮುಂದ್ ಹಂಗ್ ಮಾಡ್ಬಾರ್ದು, ಚಂದಂಗ್ ಬಾಳೆ ಮಾಡ್ಕೊಂಡ್ ನಾನು ಮಂದ್ಯ ಬಾಳೆ ಮಾಡ್ಬೇಕ್. ಏನಾಗ್ಲಿ, ನನ್ ಗಂಡ ಬಂಗಾರ ಅಂತ ಅದನ್, ಅವನ ನಂಗೆಲ್ಲ. ಇನ್ಮ್ಯಾನ್ ಇನ್ನೊಂದ್ ಈ ಸರಿ ತಪ್ಪ ಮಾಡ್ಬಾರ್ದು. ಇನ್ನು ಬುದ್ಧಿ ಬೆಟ್ಟ ಆತವ ನಂಗ.
ಆಶಾ, ಏ ನಾವು ನೀ ಏನ್ ದಗದ ಮಾಡಿ, ಬಾ ಬಾ, ಅಲ್ಲಿ ದಾಂಡಿ ಕುಂಡ್ರುನು, ನಡಿ
ಬರ್ರಿ.
ನಡಿ, ಇಲ್ಲೇ ಕುಂಡ್ರ.
ಹಾ ಬರ್ರಿ.
ನೋಡು, ಈ ವರ್ಷ ದ್ರಾಕ್ಷಿ ಚಲೋ ಐತಿ, ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ.
ಹಾ ರೀ.
ಚಲೋ ತಂಗಿ, ಇಬ್ರು ದುಡಿನು.
ಹಾ ರೀ.
ನೀನು ಹಿಂದ್ ಏನ್ ಮಾಡಿದೈತ್ಲ ಅದನ್ನೆಲ್ಲ ಮರ್ತ್ ಬಿಡ.
ಹಾ ರೀ. ನಂಗೆ ಏನ್ ಕೊಡ್ಸಾವ್ರಿ ಮತ್ ನೀವ್ ಈಗ?
ಏನ್ ಬೇಕು ನಿನಗ?
ನಂಗ ಬಂಗಾರದ ತಾಳಿ ಬೇಕ್ರಿ, ಚೈನ್ ಬೇಕ್ರಿ.
ಬಂಗಾರ ತಾಳಿ ಚೈನ?
ಹ್ಞೂ ರೀ.
ಬರೇ 4 ಗಿಡಗಳದ ಇನ್ಕಮ್ ಬತ್ತಂದ್ರ ಬಂಗಾರ ತಾಳಿನೂ ಆಕತಿ, ಚೈನು ಆಕತಿ.
ಮತ್ತ ಜುಮ್ಕಿನೂ ಬೇಕ್ರಿ.
ಒಂದ್ ಸಾಲ ಆತು, ಒಂದ್ ಸಾಲಿಂದ ನಿನಗ ಬೆಳಿನ ಪೂರ ನಿನಗ ಹೋಗಂಗ್ ಕಾಣ್ತೈತಿ ಇದನ್ನ.
ಬಂಗಾರ ಬೆಳ್ಳಿನೂ ಬೇಕ್ರಿ. ಹೇಳ್ರಿ, ನಂಗ್ ಕೊಡಸ್ರಿ ಮತ್ತ.
ಮತ್ತ ಔಷಧ ಅಂಗಡಿಯಾರಿಗೆ ಏನ್ ಜೀತ ಇರ್ಲಿ, ಅಲ್ಲಿ ಹೋಗಿ
ಅವ್ರ ಕಡೆ ಸಾಲ ಮಾಡ್ರಿ, ಮತ್ ಮುಂದಿನ ಕೊಡಾಕತ್ರ ಮುಂದ.
ಸಾಲ ಮಾಡ್ರಿ, ಹಿಂದಗಡೆ ನೋಡ್ಕೊತ ಹೋಗುನು.
ದುಡಿ ನೋಡ್ರಿ, ಇಬ್ರು ದುಡ್ದು ಮಾಡೋಣ ಅಂತ.
ನೀ ಎಟ್ ದುಡಿತಿ ಅಂತ ಗೊತ್ತೈತಿ ನನಗ. ನೀ ದುಡಿದ್ ನೋಡಿ ನನಗ ನಾಚಿಕ್ ಬಂದ್ ಕರ್ಕೊಂಡ್ ಬಂದನ ಇಲ್ಲಿ ಪರಿಚಯ ಕುಂಡ್ರಲಕ್.
ಮಾಡೀನಿ ಇಲ್ರಿ, ನಾ ಫಸ್ಟ್ ಟೈಮ್ ಬಂದ್ರು ಮಾಡೀನ್ರಿ. ನೀವು ಏನ ದಿನಾ ಮಾಡ್ತೀನಿ ಅಂದ್ರ ಬರಂಗಿಲ್ರಿ ನಿಮ್ಗ್ ನನ್ನಂಗ್ ಕೆಲ್ಸ.
ಚಲೋ ಮಾಡ್ತೀಯ ನೀ. ಈಗ ಹೋಗ್ಲಿ ಬಿಡು, ನಿನಗ್ ಬಂಗಾರ ತಾಳಿ ಅದು ಇದು ಎಲ್ಲ ಮಾಡ್ಸೋದ್ ಐತು. ಇವತ್ತು ಮಾತ್ರ ಮಣ್ಣಗಂಡ ಕಾವು ಬಾಳ ಐತಿ, ಮಳಿ ಬರಂಗ್ ಕಾಣ್ತೈತಿ.
ಹಾ ರೀ.
ರಾತ್ರಿನೂ ಹಚ್ಚಿ ಕಟ್ಟತೈತಿ, ಈಗೂ ಮಳಿ ಬರ್ತೈತಿ. ಹೋಗಿ ಎಲ್ಲ ಅಲ್ಲಿ ದನಗಳಿಗೆ ಮೇವ ಒಂದ್ ಸ್ವಲ್ಪ ಒಗಿಬೇಕ. ಮೇವದು ಒಗಿತೀಯ ಇಲ್ಲ?
ಆಗ್ತೀನಿ ಬರ್ರಿ, ಬರ್ರಿ, ಇಬ್ರು ಕೂಡ ಹೋಗಿಮ್ ಬರ್ರಿ.
ನಡಿ.
ಹಿಡಿ ಕುಡ್ಗಲ್ ಹಿಡಿ, ಕೈಯಾಗ ಹಿಡಿಲಾಕರೆ ಬರ್ತೈತಿಲ್ಲ ನೋಡುನು.
ಹಿಡ್ಕೊಂಬರ್ರಿ ಹಿಡ್ಕೊಂಬರ್ರಿ. ಏ ಮಮ್ಮ, ಇದ್ ಏನು ಹಿಂಗೈತಲ್ಲ,
ಇದ ದ್ರಾಕ್ಷಿ ಔಷಧ ಹೊಡಿದ ತನ್ ತನ ಹೊಡ್ಕೋತೈತಿ.
ಹೆಂಗ
ಹೆಂಗಂದ್ರ ನಾಳೆ ಹೊಡ್ಯಾಕ ತೋರಿಸ್ತಾನಂತಾಳ ನಿನಗ.
ತೋರ್ಸ್ಬೇಕಾ ನೀ?
ನೀ ಏನ್ ನೋಡ್ತಿ?
ಮತ್ ಇಷ್ಟ ಗಾಡಿ ನಿಂತಾವ ಇಲ್ಲಿ.
ಅದ್ ಅವೆಲ್ಲ ಆಳುಗಳು ಅದಾವ, ನಾಲ್ಕೈದು ಮಂದಿ ಕೆಲ್ಸಕ್ಕೆ ಅದಾರ ಅಲ್ಲಿ.
ಹೌದಾನ?
ಆ ಕಡೆ ದೂರ ಆಕತಿ ರಾಡ್ ಆಕತಿ ಅಂತೇಳಿ ನೀನ್ ಕರ್ಕೊಂಡ್ ಹೋಗಿಲ್ಲ, ಸುಮ್ ಇಲ್ಲೇ ದಂಡಿ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಬಂದನ.
ನಂಗೂ ತೋರ್ಸ್ ಬಾ ಮಮ್ಮ, ನೋಡ್ತೀನಿ.
ಏ ಬ್ಯಾಡ ಬೇಡ ಬ್ಯಾಡ ಬೇಡ, ಆ ಎಮ್ಮಿ ಹಸದ್ ವೈ ಆಗತೈತಿ.
ಬಾ ಮಮ್ಮ ಹೋಗುಣ. ನಡಿ, ಮೇವ್ ಹಾಕ್ ನಡಿ.
ಬಾ. ಇದು ನೋಡ, ಇದ ಟ್ರ್ಯಾಕ್ಟರ್ ಅದಕ್ ಜೋಡ್ಸುದ.
ತಗೋ ಮಿತ್ತಿನ.
ಆ ರಾಡ್ಯಾಗ ಹೋಗಿ ಬೇಡ, ಮುಂದ್ ಹೋಗಿ,
ಹಾ ರೀ, ತಗೋ ಮಿತ್ತಿನ.
ಚಲೋ ತಂಗ ಹೋಗಿ ಹೋಗಿ ತಳಗ್ ಹೋಗಿ, ಹಿಂಗ್ ಹೋಗಿ.
ಆಯ್ತು.
ಸರಿ, ತಿನ್ನೋದು ನೋಡ್ಕೊತ ನಿಂದಿರ್ತಿ ಏನ?
ಮತ್ತ ಅದ್ ಹೆಂಗ್ ತಿಂತ ತಿನ್ನಿಸ್ಬೇಕಲ್ರಿ, ಅದಕ್
ಬಿಡ ಬಾ, ನೆದರಾಗಿ ನಾಳೆ ಹಾಲು ಹಿಂಡ್ಲಕ್ಕಿಲ್ಲ ಅದ. ಬಾ, ಗುದ್ದಿತ್ತು ಬಾ, ಆ ಕಡೆ ಬಾ, ಈ ಕಡೆ ಬಾ.
ತಿನ್ನಿಸ್ತೀನ್ರಿ ಅದಕ್ಕ. ನನ್ ನರಿ ಬೆಲ್ಲ ಹೊಲಸಾದು ನೋಡ್ರಿ.
ಛೇ, ನಾ ಒಂದ್ ಮಾತು ಹೇಳೇನ, ಎತ್ ಕೆರಿಗೆಳ್ತು ಕ್ವಾಣ್ ಕೆರಿಗೆಳಿತು ಅಂದಾರ್ಗತೆ ಬಾಳೆ ಮಾಡೋದು ಚಲೋ ಅಲ್ಲ.
ಹಾ ರೀ, ಹಾ ರೀ,
ಏನ ನಿಮ್ ತಾಯಿ ತಂದಿದು ಹೆಸರು ಚಲೋ ಬರ್ತೈತಿ, ನಂದು ಹೆಸರು ಚಲೋ ಬರ್ತೈತಿ, ನಾಲ್ಕು ಮಂದಿ ಹಿರಿಯರೊಳಗು ಚಲೋ ಹೆಸರು ಬರ್ಬೇಕ.
ಹ್ಞೂ
ಇನ್ನ ಅವೆಲ್ಲ ಹಳಿ ಚಳಿ ಬಿಡ.
ಆತ್ರಿ, ಬಿಡ್ತೀನ್ರಿ. ಇನ್ ಮುಂದ್ ಚಂದಂಗ್ ಬಾಳೆ ಮಾಡೋಣ್ರಿ.
ಯಾಕೆ ದೂರ ಇನ್ನೊಂದಿಟ್ಟು ಹೋಗಿ 2 ಕಿಲೋಮೀಟರ್ ಕುಂಡ್ರ.
ಇಲ್ಲ ನೋಡ್ರಿ ಮಾಮ.
ಹಂಗ ಹ್ಯಾಂಗ ಏನ್ ಐತಿಲ್ಲ ನನ್ ಗಂಡ ಹೆಂಡತಿ ಅನ್ನೋದ್ರ ಗೊತ್ತೈತಿಲ್ಲ ನಿನಗ?
ಆತ್ ತಗೋರಿ ಮಾಮ,
ಈಗ ಚಲೋ ತಂಗ ಇರ್ತೀಯಲ್ಲ ನೀ?
ಇರ್ತೀನ್ರಿ ಮಾಮ.
ಅವೆಲ್ಲ ಏನೂ ಇಲ್ಲ ಏನ?
ಇಲ್ರಿ,
ನಾ ಮೊಬೈಲ್ ಅದು ಕೊಂಡಿಸ್ಕೊಡತ್ತಲ್ಲ, ಕಿರಿಕಿರಿ ಹಚ್ಬಾರ್ದು ನೋಡ್ ನನಗ.
ಏನು ಕೇಳಂಗಿಲ್ರಿ, ನೀವ್ ಒಬ್ರಿದ್ರ ಸಾಕ್ರಿ ನಂಗೇನ್.
ಕರೆ ಕರೆಗೂ ಮೊಬೈಲ್ ಚಾಳಿ ಬಿಟ್ಟು ಬಿಡಿನ.
ಹ್ಞೂ ಹ್ಞೂ ಬಿಡ್ತೀನ್ರಿ,
ಎಲ್ಲಾರ ತುಡುಗಲೆ ಮೊಬೈಲ್ ತಗೊಳುದು, ಯಾರಿಗಾರ ಅವ್ರಿಗೆ ಫೋನ್ ಹಚ್ಚೋದು ಮಾಡ್ಲಕ್ ಹೋಗ್ಬೇಡ ನೋಡು ಒಟ್ಟ.
ಹಂಗೇನು ಮಾಡಂಗಿಲ್ರಿ ಮಾಮ.
ಹಾ, ಅದ ಖುಷಿ ಒಳಗ್ ತಗೊಂಡ್ ಬಿಡ ಇಂತ ಇದನ್ನ.